ಹಾಸನ ಲೋಕಸಭಾ ಕ್ಷೇತ್ರದ ಎನ್ಡಿಎ ಮೈತ್ರಿ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ ರವರನ್ನು ಬಂಧಿಸಲು ಒತ್ತಾಯಿಸಿ ಎಸ್ಡಿಪಿಐ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿರುವ ಘಟನೆ ಕೋಲಾರದಲ್ಲಿ ನಡೆದಿದೆ ಈ ಸಂದರ್ಭದಲ್ಲಿ ಮಾತನಾಡಿದ ಎಸ್ಡಿಪಿಐ ಜಿಲ್ಲಾ ಅಧ್ಯಕ್ಷ ಶಾಹುಲ್ ಜಮಾನ್ ಮಹಿಳೆಯರ ಮೇಲೆ ನಡೆದಿರುವ ಅತ್ಯಂತ ಹೇಯ ಕೃತ್ಯ ಇದಾಗಿದ್ದು ಆರೋಪಿಯಾಗಿರುವ ಸಂಸದ ಪ್ರಜ್ವಲ್ ರೇವಣ್ಣ ಅವರನ್ನು ತಕ್ಷಣ ಬಂಧಿಸಲು ಕೇಂದ್ರ ಸರ್ಕಾರ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದಲ್ಲದೆ ನೊಂದಿರುವ ಹಾಗೂ ಅತ್ಯಾಚಾರಕ್ಕೆ ಒಳಗಾಗಿರುವ ಮಹಿಳೆಯರಿಗೆ ನ್ಯಾಯ ಒದಗಿಸಿ ಕಾನೂನು ರೀತಿ ಆರೋಪಿಗೆ ಶಿಕ್ಷೆಗೆ ಒಳಪಡಿಸಬೇಕು ಎಂದು ಆಗ್ರಹಿಸಿದರು ನಮ್ಮ ದೇಶದಲ್ಲಿ ಅತೀ ದೊಡ್ಡ ಒಂದು ಕೆಟ್ಟದ ಕೃತ್ಯ ನಡೆದಿದೆ ಅದರಲ್ಲಿ ಮುಖ್ಯವಾಗಿ ನಮ್ಮ ಹಾಸನದ ಸಂಸದರಾದ ಪ್ರಜ್ವಲ್ ರೇವಣ್ಣ ಎನ್ ಡಿ ಅಲಯನ್ಸ್ ಕ್ಯಾಂಡಿಡೇಟ್ ಈ ಸರಿ ಈ ಬಾರಿ ಸುಮಾರು ನಾನ್ನೂರಕ್ಕಿಂತ ಜಾಸ್ತಿ ಏನು ಕೃತ್ಯಗಳು ರೇಪ್ಗಳು ಮಹಿಳೆಯರ ಮೇಲೆ ದೌರ್ಜನ್ಯಗಳು ಏನು ನಡೆದಿದೆ ಅತೀ ದೇಶದ ಅತೀ ದೊಡ್ಡ ಕಣ್ಣನಿ ನಮ್ಮ ದೇಶದಲ್ಲಿ ನಾವು ಬೇರೆ ಬೇರೆ ಸಾಧನೆಗಳನ್ನು ನೋಡಿದ್ದೀವಿ ಸುಮಾರು ಜನರು ಬೇರೆ ಬೇರೆ ಸಾಧನೆಗಳನ್ನು ಮಾಡಿದ್ದಾರೆ ಯು ಪಿ ಎಸ್ ಸಿ ಕೆ ಪಿ ಎಸ್ ಸಿ ಇದರಲ್ಲಿ ಈ ಥರ ಎಲ್ಲ ಅದ್ರ ಜೊತೆಯಲ್ಲಿ ಎಮ್ ಎನ್ಸಿಸಲ್ಲಿ ಸುಮಾರು ಜನ ನಮ್ಮ ದೇಶದಲ್ಲಿ ಸಿ ಇ ಒಸು ಸಿ ಎಫ್ ಒಸ್ಸು ಡೈರೆಕ್ಟ್ರಸ್ ಥರ ಡೈರೆಕ್ ಡೈರೆಕ್ಟರ್ಸ್ಗಳೂ ಆಗಿದ್ದಾರೆ ಆದರೆ ಈ ರೇಪಿ ರೇವಣ್ಣ ಮಾಡಿರೋದ ಕೃತ್ಯದಿಂದ ಇಡೀ ಜಗತ್ತಲ್ಲಿ ನಮಗೆ ಒಂದು ಕೆಟ್ಟ ಕೆಟ್ಟದ ಒಂದು ವಾತಾವರಣ ಕ್ರಿಯೇಟ್ ಆಗಿದೆ ಅದಕ್ಕೆ ಒಂದೇ ಒಂದು ಕಾರಣ ಯಾರಂದರೆ ಪ್ರಜ್ವಲ್ ರೇವಣ್ಣ ಇದ್ರ ವಿರುದ್ಧ ಮಾತಾಡೋಕ್ಕೆ ನಮ್ಮ ದೇಶದ ಆಡಳಿತ ನಮ್ಮ ದೇಶದ ಸರ್ಕಾರ ಆಗಿರಲಿ ನಮ್ಮ ರಾಜ್ಯದ ಸರ್ಕಾರ ಆಗಿರಲಿ ಯಾರೂ ಮಾತಾಡೋಕ್ಕೆ ರೆಡಿ ಇಲ್ಲ ಯಾಕೆ ಅಷ್ಟೊಂದು ಭಯ ಯಾಕೆ ಆ ಮಹಿಳೆಯರು ಬಂದು ನಮ್ಮ ದೇಶದ ಮಹಿಳೆಯರು ಅಲ್ವಾ ಆ ಮಹಿಳೆಯರು ಬಂದು ನಮ್ಮ ಮನೆ ಮಹಿಳೆಯರಲ್ವಾ ಆ ಕೃತ್ಯ ನಡೆದಿದಲ್ಲ ಅವ್ರ ಮೇಲೆ ಏನೇನು ದೌರ್ಜನ್ಯ ನಡೆದಿದೆ ಇದಕ್ಕೆ ಯಾರು ಉತ್ತರ ಕೊಡಬೇಕು ಯಾರು ಇದಕ್ಕೆ ಆನ್ಸರ್ ಮಾಡಬೇಕು ಒಂದು ನಮ್ಮ ದೇಶದಲ್ಲಿ ಇರೋರು ರಾಜಕಾರಣಿ ಇದಕ್ಕೆ ಉತ್ತರ ಕೊಡಬೇಕು ನಮ್ಮ ಪ್ರಧಾನಮಂತ್ರಿ ಮೋದಿ ಅವ್ರೂ ಕೂಡ ಇದಕ್ಕೆ ಉತ್ತರ ಕೊಡಬೇಕು ಅಮಿತ್ ಶಾ ಆಗಿರೋ ನಮ್ಮ ಗೃಹ ಸಚಿವ ಅವ್ರೂ ಉತ್ತರ ಕೊಡಬೇಕು ಆದರೆ ಒಂದೇ ಒಂದು ಮಾತು ಕೂಡ ಅವ್ರ ಬಾಯಿಂದ ಬಂದಿಲ್ಲ ಏನು ಇದ್ರ ಇದರ ಅರ್ಥ ಏನು ಏನು ಇವ್ರಿಗೆ ಮಾತಾಡೋಕ್ಕೆ ಭಯಾನ ಇಲ್ಲ ಇವ್ರು ಎನ್ ಡಿ ಎ ಕ್ಯಾಂಡಿಡೇಟ್ ಅಂತ ಏನಾದರೂ ಇವ್ರಿಗೆ ನಾಚಿಕೆನ ಏನಂತ ಸೊ ನಾನು ನಾವು ಈ ಪ್ರತಿಭಟನೆಯಿಂದ ಒಂದು ಮೆಸೇಜ್ ಏನಂತ ಕೊಡೋಕ್ಕೆ ಇಷ್ಟಪಡ್ತಾ ಇದ್ದೀವಿ ಅಂದರೆ ನಮ್ಮ ದೇಶದಲ್ಲಿ ಈ ಥರ ಕೃತ್ಯಗಳು ಆಗಬಾರ್ದು ನಮ್ಮ ದೇಶ ಸರ್ವ ಜನಾಂಗದ ಶಾಂತಿಯ ತೋಟ ಅಂತೂ ಹೇಳಿದ್ವಿ ನಮ್ಮ ದೇಶ ಸಂವಿಧಾನಪರ ದೇಶ ನಮ್ಮ ದೇಶ ವಿಶ್ವದಲ್ಲಿ ಅತೀ ದೊಡ್ಡ ಒಂದು ಒಂದು ಕಾನ್ಸ್ಟಿಟ್ಯೂಷನ್ ಏನಿದೆ ಸಂವಿಧಾನ ಏನಿದೆ ಆ ಥರದ್ದು ನಮ್ಮ ದೇಶ ಆದರೆ ನಮಗೆ ನಾಚಿಕೆ ಬರಬೇಕು ಈ ಕೃತ್ಯದಿಂದ ಈ ರಾಜಕಾರಣಿಗಳಿಂದ ಈ ನೀಚ ರಾಜಕಾರಣಿಗಳಿಂದ ನಮಗೆ ನಾಚಿಕೆ ಬರುತ್ತೆ ಸೊ ನಮ್ಮ ರಿಕ್ವೆಸ್ಟ್ ಏನಂದರೆ ಈ ಪ್ರತಿಭಟನೆಯಿಂದ ಅಮಿತ್ ಶಾ ಆಗಿರಲಿ ಮೋದಿ ಆಗಿರಲಿ ನಮ್ಮ ರಾಜ್ಯ ಸರ್ಕಾರ ಆಗಿರಲಿ ಈ ಎಲ್ಲ ರಾಜಕಾರಣಿಗಳು ಈ ರೇಪಿಸ್ಟ್ ಪ್ರಜ್ವಲ್ ರೇವಣ್ಣನಿಗೆ ಬಂಧಿಸಿ ಅವರಿಗೆ ಕಲ್ಲು ಕಲ್ಲು ಶಿಕ್ಷೆಯನ್ನು ತರಬೇಕು ಯಾಕಂದರೆ ಮುಂದಿನ ದಿನಗಳಲ್ಲಿ ಯಾರ ಜೊತೆ ಈ ಥರ ಆಗಬಾರ್ದು ಏನು ಅಷ್ಟೊಂದು ಸಾಮಾನ್ಯ ನಾನೂರು ಪ್ರಕರಣಗಳು ನಾನೂರು ಕೃತ್ಯಗಳು ಈ ಥರ ಅಂದರೆ ನಾವು ತಿಂಕ್ ಮಾಡೋಕ್ಕೆ ಒಂಥರ ನಮಗೆ ಬೇಜಾರಾಗುತ್ತೆ ಹೆಂಗೆ ನಡೆದಿರ್ಬೋದು ಕೆಲ್ಸಕ್ಕೆ ಬರೋರಿ ಜೊತೆ ಎಲ್ಲ ಮತ್ತು ಆಫೀಸ್ ಬರೋರಿ ಜೊತೆ ಇಲ್ಲ ಈ ಥರ ಎಲ್ಲ ಕೃತ್ಯ ನಡೆದ್ರೆ ಎಲ್ಲರಿ ಮಹಿಳೆಯರಿಗೆ ಮಾನ ಮರ್ಯಾದೆ ಸೊ ಈ ಸಂದರ್ಭದಿಂದ ನಾನು ರಿಕ್ವೆಸ್ಟ್ ಮಾಡ್ತೀನಿ ಯಾರು ಮಾತಾಡಲಿ ಯಾರು ಮಾತಾಡೋಕ್ಕೆ ಗಟ್ಸ್ ಇದೆ ಯಾರು ಮಾತಾಡೋಕ್ಕೆ ಭಯ ಇದೆ ಅದೆಲ್ಲ ನಮ್ಗೆ ಬೇಕಾಗಿಲ್ಲ ಆದರೆ ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ಯಾವಾಗಲೂ ಅಷ್ಟೇ ಯಾರ ಮೇಲೆ ದೌರ್ಜನ್ಯ ಆಗಿರಲಿ ಮುಸಲ್ಮಾನ್ ಆಗಿರಲಿ ಹಿಂದೂಸ್ ಆಗಿರಲಿ ನಮ್ಮ ಎಲ್ಲ ನಮ್ಮ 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 ಸಹೋದರಿಯರು ನಮ್ಮ ಸಹೋದರವರು ಇವರು ಸೊ ಇಂಥವ್ರಿಗೆ ಇಂಥವ್ರ ವಿರುದ್ಧ ಕಠಿಣ ಕ್ರಮ ತಗೊಳ್ಬೇಕಂತ ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡ ಏನು ಆಗ್ರಹಿಸ್ತದೆ ಈ ಸಂದರ್ಭದಿಂದ ಆಗ್ರಹಿಸ್ತಾರೆ ದೇಶಾದ್ಯಂತ ಪ್ರತಿಭಟನೆ ಮಾಡಿ ನಮ್ಮ ಈ ಪ್ರತಿ ಪ್ರತಿಭಟನೆ ಈ ಕೋಡ್ ಆಫ್ ಕಂಡಕ್ಟಿಂದ ಏನಾಗ್ತಿದೆ ಅಂದರೆ ಕೆಲವೊಂದು ಕಡೆ ನಾವು ಸುಮಾರು ರಾಜ್ಯದಲ್ಲಿ ಮಾಡಿದ್ದೀವಿ ಕೇರಳದಿಂದ ತಮಿಳುನಾಡಲ್ಲಿ ಎಲ್ಲ ಮಾಡಿದ್ದೀವಿ ಅದೇ ಭಾಗವಾಗಿ ಕರ್ನಾಟಕದಲ್ಲಿ ಸುಮಾರು ಮೂವತ್ತೈದು ಪ್ರತಿ ಪ್ರತಿಭಟನೆಗಳು ನಾವು ಮಾಡಿದ್ದೀವಿ ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಏನೋ ಘಟನೆ ನಡೆದಿದೆ ಈ ಹಾಸನ ಜಿಲ್ಲೆಯಲ್ಲಿ ಪ್ರಜವಲ್ ರೇವಣ್ಣ ಅವರು ಮಾಜಿ ಪ್ರಧಾನಿ ದೇವೇಗೌಡ ಅವರ ಮೊಮ್ಮಗ ಮತ್ತು ಈ ಎನ್ ಡಿ ಎ ಮೈತ್ರಿ ಅಭ್ಯರ್ಥಿ ಈ ನೀಚ ಕಿರಿಯತ್ಯ ಏನೋ ಮಾಡಿದ್ದಾನೆ ಇದಕ್ಕೆ ಕಠಿಣವಾಗಿ ಶಿಕ್ಷೆ ಆಗಬೇಕು ಮತ್ತೊಂದು ಏನಂದರೆ ನಮ್ಮ ರಾಜ್ಯದಲ್ಲಿ ಆಗಲಿ ನಮ್ಮ ದೇಶದಲ್ಲಿ ಆಗಲಿ ಎಲ್ಲ ಕಡೆ ವಿಭಿನ್ನವಾಗಿ ಬೇರೆ ಬೇರೆ ರೀತಿಯಾಗಿ ಮಹಿಳೆಯರಿಗೆ ದೌರ್ಜನ್ಯ ದೌರ್ಜನ್ಯಗಳು ಆಗ್ತಾ ಇದೆ ಹಿಂಸೆಗಳು ಆಗ್ತಾ ಇದೆ ಅತ್ಯಾಚಾರಗಳು ಆಗ್ತಾಯಿದೆ ಅದರಲ್ಲಿ ನಮ್ಮ ಸಹೋದರಿ ನಮ್ಮ ನೇಹ ಇರ್ಬೋದು ಹುಬ್ಳಿಯಿಂದ ಮತ್ತು ಅದೇ ಥರ ನಮ್ಮ ಬೆಂಗಳೂರು ಒಂದು ರೊಕ್ಸಾನ ಅಂತ ಸಹೋದರಿ ಅವರು ಇರ್ಬೋದು ಅವನಿಗೂ ಅಂತೂ ಮರ್ಡ್ರ್ ಮಾಡಿ ಸುಟ್ಟಾಗ್ತಾನೆ ಅವನು ಯಾರು ಅವನು ಮತ್ತು ಈ ನೇಹಾಗೆ ಈ ಥರ ಮಾಡಿರ್ತಾನೆ ಫ್ಯಾಜ್ನಲ್ಲಿ ಯಾಕೆಂದರೆ ನಾನು ಹೆಸರು ತಗೊಳ್ಳೋಕೆ ಅವಶ್ಯಕತೆ ಇಲ್ಲ ಸರ್ಕಾರಕ್ಕೆ ಮೀಡಿಯಾಗೆ ಎಲ್ಲ ಗೊತ್ತಿದ್ದೆ ಈ ಏನು ನಡೀತಾ ಇದೆ ದೇಶದಲ್ಲಿ ಅಂತ ಹೇಳಿ ನನ್ನ ಮೊಟ್ಟ ಮೊದಲಿಗೆ ಫಸ್ಟ್ ಆಫ್ ಆಲ್ ಐ ವಾಂಟ್ ಟು ಸೇ ಟು ದ ಗೋರ್ಮೆಂಟ್ ಆಫ್ ಇಂಡಿಯಾ ಯು ಹ್ಯಾವ್ ಟು ಟೇಕ್ ಸ್ಟ್ರಿಕ್ಟ್ಲಿ ಆ್ಯಕ್ಷನ್ ಅಗೇನ್ಸ್ಟ್ ದ ರೇಪಿಸ್ಟ್ ಬಿಕಾಸ್ ಈ ಇಸ್ ನಾಟ್ ಅಫಿಷಿಯಲ್ ಈಸ್ ಅ ರೇಪಿಸ್ಟ್ ಇವನು ಕೂಡ ಒಬ್ಬ ಅಪರಾಧಿನೇ ಅವನು ಕೂಡ ಒಬ್ಬ ಅಪರಾಧಿನೇ ಎಲ್ಲ ಅಪರಾಧಿಗಳಿಗೆ ಸಕ್ತ ಕರ್ಮಗಳು ತಗೊಳ್ಬೇಕು ಅಂತ ಹೇಳಿ ನಾವು ಇವತ್ತು ಆಗ್ರಹಿಸ್ತೀವಿ ಇದೇ ಥರ ನಮ್ಮ ಮುಂದಿನ ಹೋರಾಟಗಳು ನಾವು ಇದು ಏನಾದರೂ ಎರೆಸ್ಟ್ ಎಲ್ಲಿ ಜರ್ಮನಿಗೆ ಹೋಗಿದ್ದಾನೆ ಅಂತೆ ದುಬೈಗೆ ಹೋಗಿದ್ದಾನೆ ಅಂತ ನಮಗೆ ಕೇಳಕ್ಕೆ ಬರ್ತಾ ಇದೆ ನಿಮ್ಮ ಮಾಧ್ಯಮದ ಮಾಧ್ಯಮದಲ್ಲಿ ಎಲ್ಲ ನಮಗೆ ಹೇಳಿಕೆ ಬರ್ತಾ ಇದೆ ನಾವು ನೋಡ್ತಾ ಇದ್ದೀವಿ ಕೇಂದ್ರ ಸರ್ಕಾರಕ್ಕೆ ನಾವು ಇವ ನಾವು ಆಗ್ರಹ ಮಾಡ್ತಾ ಇದ್ದೀವಿ ಪಾಸ್ಪೋರ್ಟ್ವನ್ನು ರದ್ದು ಮಾಡಿ ಅವನಿಗೆ ಇಂಡಿಯಾದಲ್ಲಿ ತರ್ದಿ ನಮ್ಮ ಭಾರತ ದೇಶದಲ್ಲಿ ತರ್ದಿ ಬಂಧಿಸಲೇಬೇಕು ಕೂಡಲೇ ಅರೆಸ್ಟ್ ಮಾಡಬೇಕು ಮತ್ತು ಸೂಕ್ತವಾದ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಹೇಳಿ